ಸತ್ಯನೂ ಇದೆ, ಅಸತ್ಯನೂ ಇದೆ. ಮೊದಲಿಂದಲೂ ಸಹಿತ ಜನತೆ ಸತ್ಯ ಕಾಣಲಿಕ್ಕಾಗಿ ಧರ್ಮನೂ ಇದೆ, ಅಧರ್ಮನೂ ಇದೆ, ಸತ್ಯನೂ ಇದೆ, ಅಸತ್ಯನೂ ಇದೆ. ಮೊದಲಿಂದಲೂ ಸಹಿತ ಜನತೆ ಸತ್ಯ ಕಾಣಲಿಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆಗಾಗ ಒಂದ್ಸಲ ಅಸತ್ಯ ಮೇಲೆ ಬರ್ತದೆ, ಅಧರ್ಮ ಮುಂದಾಗ್ತದೆ. ಈ ರೀತಿಯಾಗಿ ಮೌಢ್ಯ ನಿಷೇಧದೊಳಗೆ ಒಳ್ಳೆಯ ಸ್ವಾಗತಾರ್ಹ. ಕೆಲವೊಂದು ಜನ ಅದನ್ನೇ ಬಂಡವಾಳ ಮಾಡ್ಕೊಂಡು ಜಗತ್ತಿನ ಜನವನ್ನು ಸುಲಿತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ನಿಜವಾಗಿರ್ತಕ್ಕಂಥ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ. ಅದರಿಂದ ಅದು ಬಹಳ ಒಳ್ಳೆಯದು, ಅದು ಬರಬೇಕು, ಶೋಚನೆಯಿಂದ ಮುಂದಾಗಬೇಕು. ಸತ್ಯಕ್ಕೆ ಬೆಳಕಿದ್ರೆ ಕತ್ತಲೆಗೆ ಮಹತ್ವ ಬರೋದು, ಕತ್ತಲೆ ಬೆಳಕಿಗೆ ಮಹತ್ವ ಬರೋಲ್ಲ. ಹಂಗಿದು ಹೊರಗೆ ಹೋದರೆ ನಿಜವಾದ ಸತ್ಯ ಉಳಿತದೆ. ಈಗ ಹೋದ್ಸರಿ ನಿಮಗೆ ಹೇಳಿದ್ನಲ್ಲ, ಮಳೆಯಾಗುತ್ತೆ, ಕಂಡರಿದಷ್ಟು ಮಳೆ ಸಿಗುತ್ತೆ ನಿಮಗೆ, ವಿಪರೀತ ಹೇಳಿದ್ನಲ್ಲ, ಇನ್ನೂ ಸ್ವಲ್ಪ ಮುಂದುವರಿಯೋ ಲಕ್ಷಣ ಇದೆ. ಇದು ಜನವರಿವರೆಗೆ ಮುಂದುವರಿಯುತ್ತೆ, ಅಕಾಲ ಮಳೆಗಳಾಗ್ತಾಯಿತ್ತು. ಒಂದ್ಸರಿ ನೀರೆಲ್ಲ ಗೋಳಾಡಿ ನೀರಿದೆ ಅಂತ ಸಂತೋಷ ಪಟ್ರು ಅಷ್ಟೇ, ಏನಾಗಲಿಕ್ಕಿಲ್ಲ. ಹಿಂದೆ ಹೇಳಿದ್ದೆ, ಚೋಟುಗೇಣಿನ ವೀರ ಭಾರತದ ಕುವರ ತಕ್ಕಡಿಯ ಊರಿನಲ್ಲಿ ವಿಷಪಾನ ಮಾಡುವರು ಅಂತ ಭಾಳ ದಿವಸದಿಂದ ಹೇಳಿದ್ದಾನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವೇನಾಯಿತು ಅಂತ. ಚೋಟುಗೇಣಿನ ಕುವರ ಭಾರತದ ವೀರ ತಕ್ಕಡಿಯ ಊರಿನಲ್ಲಿ ವಿಷಪಾನ ಮಾಡುವರು, ತಾಷ್ಕೆಂಟಲ್ಲಿ ಕೊಂದರು ಅಂತ. ಅಂಥ ಒಂದು ಘಟನೆ ಆಗೋ ಲಕ್ಷಣ ಇದೆ. ಸತ್ಯನೂ ಇದೆ, ಅಸತ್ಯನೂ ಇದೆ. ಮೊದಲಿಂದಲೂ ಸಹಿತ ಜನತೆ ಸತ್ಯ ಕಾಣಲಿಕ್ಕಾಗಿ ಧರ್ಮನೂ ಇದೆ, ಅಧರ್ಮನೂ ಇದೆ, ಸತ್ಯನೂ ಇದೆ, ಅಸತ್ಯನೂ ಇದೆ. ಮೊದಲಿಂದಲೂ ಸಹಿತ ಜನತೆ ಸತ್ಯ ಕಾಣಲಿಕ್ಕಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆಗಾಗ ಒಂದ್ಸಲ ಅಸತ್ಯ ಮೇಲೆ ಬರ್ತದೆ, ಅಧರ್ಮ ಮುಂದಾಗ್ತದೆ. ಈ ರೀತಿಯಾಗಿ ಮೌಢ್ಯ ನಿಷೇಧದೊಳಗೆ ಒಳ್ಳೆಯ ಸ್ವಾಗತಾರ್ಹ. ಕೆಲವೊಂದು ಜನ ಅದನ್ನೇ ಬಂಡವಾಳ ಮಾಡ್ಕೊಂಡು ಜಗತ್ತಿನ ಜನವನ್ನು ಸುಲಿತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ನಿಜವಾಗಿರ್ತಕ್ಕಂಥ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ. ಅದರಿಂದ ಅದು ಬಹಳ ಒಳ್ಳೆಯದು, ಅದು ಬರಬೇಕು, ಶೋಚನೆಯಿಂದ ಮುಂದಾಗಬೇಕು. ಸತ್ಯಕ್ಕೆ ಬೆಳಕಿದ್ರೆ ಕತ್ತಲೆಗೆ ಮಹತ್ವ ಬರೋದು, ಕತ್ತಲೆ ಬೆಳಕಿಗೆ ಮಹತ್ವ ಬರೋಲ್ಲ. ಹಂಗಿದು ಹೊರಗೆ ಹೋದರೆ ನಿಜವಾದ ಸತ್ಯ ಉಳಿತದೆ. ಈಗ ಹೋದ್ಸರಿ ನಿಮಗೆ ಹೇಳಿದ್ನಲ್ಲ, ಮಳೆಯಾಗುತ್ತೆ, ಕಂಡರಿದಷ್ಟು ಮಳೆ ಸಿಗುತ್ತೆ ನಿಮಗೆ, ವಿಪರೀತ ಹೇಳಿದ್ನಲ್ಲ, ಇನ್ನೂ ಸ್ವಲ್ಪ ಮುಂದುವರಿಯೋ ಲಕ್ಷಣ ಇದೆ. ಇದು ಜನವರಿವರೆಗೆ ಮುಂದುವರಿಯುತ್ತೆ, ಅಕಾಲ ಮಳೆಗಳಾಗ್ತಾಯಿತ್ತು. ಒಂದ್ಸರಿ ನೀರೆಲ್ಲ ಗೋಳಾಡಿ ನೀರಿದೆ ಅಂತ ಸಂತೋಷ ಪಟ್ರು ಅಷ್ಟೇ, ಏನಾಗಲಿಕ್ಕಿಲ್ಲ. ಹಿಂದೆ ಹೇಳಿದ್ದೆ, ಚೋಟುಗೇಣಿನ ವೀರ ಭಾರತದ ಕುವರ ತಕ್ಕಡಿಯ ಊರಿನಲ್ಲಿ ವಿಷಪಾನ ಮಾಡುವರು ಅಂತ ಭಾಳ ದಿವಸದಿಂದ ಹೇಳಿದ್ದಾನೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾವೇನಾಯಿತು ಅಂತ. ಚೋಟುಗೇಣಿನ ಕುವರ ಭಾರತದ ವೀರ ತಕ್ಕಡಿಯ ಊರಿನಲ್ಲಿ ವಿಷಪಾನ ಮಾಡುವರು, ತಾಷ್ಕೆಂಟಲ್ಲಿ ಕೊಂದರು ಅಂತ. ಅಂಥ ಒಂದು ಘಟನೆ ಆಗೋ ಲಕ್ಷಣ ಇದೆ.